ನೋಡಿ, ಇವಾಗ ನಾವು ಹಲಸಿನ ಹಣ್ಣು ಕೀಳಕ್ಕೆ ಹೋಗ್ತಿದ್ದೀವಿ. ಪಾಪ ಇದೇ ತಾತ, ನಿನ್ನೆ ಕೇಳಿದ್ದೀವಿ ರಾತ್ರಿ. ಅದಕ್ಕೆ ಹೇಳಿದ್ರು, ಯಾಕೆ ಸುಮ್ಮನೆ, ನಮ್ಮ ತೋಟದಲ್ಲಿ ಉಂಟು, ನಾನೇ ಕೀಳ್ಕೊಡ್ತೀನಿ ಅಂದರು. ಪಾಪ ಇವಾಗ ಅದು ಏನು ಕೀಳಕ್ಕೆ ಏನು ಬೇಕಲ್ವ, ಅದನ್ನು ಎತ್ಕೊಂಡು ಹೋಗ್ತಾವ್ರೆ ಪಾಪ. ನೋಡಿ, ನಿಮ್ಮ ಫೋಟೋ ಯೂಟ್ಯೂಬ್ಗೆ ಹಾಕ್ತೀನಿ.
ಎರಡು ಕೊಡ್ಲಾ?
ಎರಡಾ?
ಎರಡು.
ಇದಕ್ಕಿಂತ ಜಾಸ್ತಿ ದೊಡ್ಡದಿಲ್ಲಲ್ಲ?
ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ವಾ?
ಚೆನ್ನಾಗಿರಲ್ಲ. ಅವ್ರು ಕೇಳಿ ಬೇಕಾರೆ ಅಲ್ಲೇನಾ, ದಪ್ಪ ಇರೋ ಚೆನ್ನಾಗಿರಲ್ಲ. ಇದೇ ಇವೆರಡು ಕೊಡ್ತೀನಿ.
ಹಾಂ, ಸಾಕು. ನೋಡಿ, ಪಾಪ ಕೀಳು ಕೊಡ್ತಾವ್ರೆ ಅವರು. ಇವಾಗಷ್ಟು ಬಂದಿದ್ದು, ಅವರೆಲ್ಲ ಹೊರಗಡೆ ಹೋಗಿದ್ರು. ನೋಡಿ, ಕಿತ್ಕೊಟ್ರಿ. ನೋಡಿ, ಇದನ್ನು ಕಡಲೆ ಬೀಜ, ಕಡಲೆಕಾಳು ಹಾಕ್ಕೊಂಡು, ಕಡಲೆ ಬೀಜ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಊರಲ್ಲಿ ಸಿಕ್ಕಾಪಟ್ಟೆ ಬಿದ್ದಿದೆ, ತರಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಇವಾಗ ಒಂದು 15 ದಿವಸ ಬಿಟ್ಟು ಹೋಗ್ತಿದ್ದೀವಿ, ಆವಾಗ ತಕ್ಕೊಂಡು ಬರ್ತೀನಿ ದೊಡ್ಡದು. ಇವಾಗ ಮೀಡಿಯಮ್ ಸೈಜು ಎರಡು ಕೊಟ್ಟರು. ಇದನ್ನು ಸಿಪ್ಪೆ ಸುಲಿದ್ಬಿಟ್ಟು ಪಲ್ಯನೂ ಮಾಡ್ಬೋದು, ಸಾಂಬಾರನ್ನು ಮಾಡ್ಬೋದು. ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿದೆ, ಎಳೆದು ಚೆನ್ನಾಗಾಗುತ್ತೆ ಸಾಂಬಾರು. ಫ್ರೆಂಡ್ಸ್, ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಹಲಸಿನಕಾಯಿ ಆಮೇಲೆ ಕಡಲೆ ಹಾಕ್ಕೊಂಡ್ಬಿಟ್ಟು ಅದನ್ನು ಗ್ರೇವಿ ಮಾಡ್ಕೊಳ್ತೀನಿ. ಅದಕ್ಕೆ ಎಣ್ಣೆ ಹಚ್ಬೇಕಿನ್ನ ಅದಕ್ಕೆ. ಕನಪ ನಮಗೆ ನಮ್ಮ ಏನು ಅಡಿಗೆ ಮಲ್ಪತಾವ ಏನ. ಇದಕ್ಕೆ ಏನು ಮಾಡ್ತಾರೆ ಗೊತ್ತಾ ಕಿರಣ? ಅದಕ್ಕೆ ಇಲ್ಲೊಂದು ಕೋಲು ಬಡಿತಾರೆ ಈ ಥರ ನೀಟಾಗಿ ಕೋಲು ಹೊಡೆದ್ಬಿಟ್ಟು, ಇಲ್ಲಿ ಕೋಲು ಹೊಡೆದ್ಬಿಟ್ಟು ಈ ನೀಟಾಗಿ ಹಿಂಗೆ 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 ಮಾಡ್ತಾರೆ ಹಂಗೆ. ಅದನ್ನು ಸಿಪ್ಪೆ ತುಳಿಬೇಕು. ನೋಡಿ, ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಆದಮೇಲೆ ಅದು ಜಾಸ್ತಿ ಅಂಟಿರುತ್ತೆ ನೋಡಿ, ಕೆಳಗಡೆ ವೈಟ್ ಬಿದ್ದಿದೆ ಅಲ್ವಾ? ಇನ್ನೂ ತೆಗಿ ಜಾಸ್ತಿ. ಅದು ಗ್ರೀನ್ ಬರುತ್ತಲ್ಲ, ಅದೆಲ್ಲ ಹೋಗಬೇಕು. ನಂಗೆ ಮಾಡೋಕ್ಕೆ ಅದು ಗೊತ್ತಾಗಲ್ಲ, ಅದಕ್ಕೆ ನಾನು ಅವ್ರ ಕೈಯಲ್ಲೇ ಕೊಟ್ಟಿದ್ದೀನಿ, ನಮ್ಮ ಮನೆಯವ್ರ ಕೈಯಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್? ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಸಾಂಬಾರು ಹೆಂಗೆ ಮಾಡೋದು ಅಂತ ನಿಮಗೂ ಅರ್ಥ ಆಗುತ್ತೆ, ಹೆಂಗೆ ಮಾಡ್ಬೋದು ಅಂತ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಮರೆಯದೆ ಬೆಲ್ ಬಟನ್ ಪ್ರೆಸ್ ಮಾಡಿ.
ನೋಡಿ, ಇವಾಗ ಪೂರ್ತಿ ಕ್ಲಿಯರ್ ಆದಮೇಲೆ ತೋರಿಸ್ತೀನಿ ಹೆಂಗೆ ಹೋಳು ಹೆಂಗೆ ಮಾಡ್ಕೊಳ್ಳೋದು ಅಂತ. ಇವಾಗ ಸಿಪ್ಪೆ ಸುಲಿತಾವ್ರೆ, ಸಿಪ್ಪೆ ಸುಲಿದಾದ್ಮೇಲೆ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಅದರ ಸಿಪ್ಪೆ ತೊಳೆದ್ಬಿಟ್ಟು ಹಿಂಗೆ ಹೋಲ್ ಮಾಡಿಕೊಂಡೆ ನೋಡಿ. ನಾನು ಸ್ವಲ್ಪ ದಪ್ಪಗೇ ಮಾಡಿಕೊಂಡೆ, ನಮ್ಮ ಮನೆಯವ್ರು ದಪ್ಪ ಮಾಡ್ಕೋ ಸಣ್ಣದು ಬೇಡ ಅಂದರು, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನೇ ಮಾಡಿಕೊಂಡೆ. ಇದ್ರ ಜೊತೆ ಕಡಲೆ ನೆನೆಸಿಟ್ಟಿದ್ದೀನಿ ನೋಡಿ. ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ ಇವತ್ತಿಗೆಲ್ಲ, ನಾಳೆಗೆ ಇದನ್ನು ಕಬಾಬ್ ಮಾಡುವ ಅಂತ. ಹಲಸಿನಕಾಯಿ ತೋಳಿದ್ದು ಕಬಾಬ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಈ ಥರ ಸಪ್ರೇಟ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾಳೆ ಕಬಾಬ್ ಮಾಡೋಕ್ಕೆ ಅಂತ. ಇದು ಇವತ್ತು ಸಾಂಬಾರು ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಸಾಂಬಾರು ಮಾಡುವಾಗ ಏನೆಲ್ಲ ಬೇಕು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಹುಣಸೆಹಣ್ಣು, ತೆಂಗಿನಕಾಯಿ, ಮೆಣಸು ಮೂರೇ ಐಟಮ್ ಹಾಕ್ಕೊಂಡು ರುಬ್ಕೊಳ್ತೀನಿ. ಇದು ಇದ್ರ ಜೊತೆ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ನುಣ್ಣಕ್ಕೆ ರುಬ್ಬಿದಾದಮೇಲೆ ತೆಂಗಿನಕಾಯಿ ಮತ್ತು ಮೆಣಸು ಚೆನ್ನಾಗಿ ರುಬ್ಕೊಂಡಾದಮೇಲೆ ಈ ಧನಿಯಾ, ಜೀರಿಗೆ ಅದೆಲ್ಲ ಆಮೇಲೆ ಹಾಕುವಂತೆ. ಇವಾಗ ಫಸ್ಟೇ ನೀವು ಹಾಕ್ಕೊಳ್ಬೇಡಿ, ಯಾಕಂದರೆ ಅದರದ್ದು ಘಮ ಹೋಗುತ್ತೆ. ಅದಕ್ಕೋಸ್ಕರ ನುಣ್ಣಗೆ ರುಬ್ಬಿದಾದಮೇಲೆ ಇದನ್ನು ಆ್ಯಡ್ ಮಾಡಿಕೊಂಡು ಒಂದು ಎರಡು ರೌಂಡ್ ಹೊಡಿದ್ರೆ ಚೆನ್ನಾಗಿ ಘಮ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಆಮೇಲೆ ಹಾಕ್ಕೊಳ್ತೀನಿ. ರುಬ್ಬಿದಾದಮೇಲೆ ನಿಮ್ಗೆ ತೋರಿಸ್ತಿದ್ದೀನಿ. ಜಾರಕ್ಕೆ ಹಾಕ್ಕೊಂಡು ರುಬ್ಕೊಳ್ತೀನಿ, ಆದಮೇಲೆ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ ಕಡಲೆ ಮತ್ತು ಹಲಸಿನಕಾಯಿ ತೋಳು. ಇದನ್ನು ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಇದು ಹಾಕ್ಕೊಳ್ತೀನಿ, ರುಬ್ಬಿದಂತಹ ಮಸಾಲೆ ಹಾಕ್ಕೊಳ್ತೀನಿ. ಆದಮೇಲೆ ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಬಾಣಲಿ ಇಟ್ಕೊಂಡು ಅದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಎಣ್ಣೆಯೊಳಗಡೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಫ್ರೈ ಆಯಿತು. ಇವಾಗ ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಫ್ರೈ ಆದಮೇಲೆ ಜೀರಿಗೆ ಹಾಕ್ಕೊಳ್ತೀನಿ ಸ್ವಲ್ಪನೇ. ಫ್ರೈ ಆಯಿತು, ಇವಾಗ ಜೀರಿಗೆ ಹಾಕ್ಕೊಳ್ತೀನಿ. ಹಾಗೆಯೇ ಕರಿಬೇವು ಸೊಪ್ಪು ಹಾಕ್ಕೊಳ್ತಿದ್ದೀನಿ. ಇವಾಗ ನಾವು ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ.
ಇವಾಗ ನಾನು ಇದಕ್ಕೆ ನೀರು ಬೇರೆ ಹಾಕಲ್ಲ, ಇದೇ ಹಾಕ್ಕೊಳ್ತಿದ್ದೀನಿ. ಬೆಂದಿದೆ ಅಲ್ವಾ, ಅದರದ್ದು ನೀರು ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಬೇರೆ ನೀರು ಹಾಕಿದರೆ ನೀರು ಜಾಸ್ತಿ ಗಟ್ಟಿಯಾಗಿ ಬರಲ್ಲ ಮಸಾಲ, ಅದಕ್ಕೋಸ್ಕರ ಇದ್ರದ್ದು ನೀರು ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಇನ್ನೂ ಗಟ್ಟಿಯಾಗಿದೆ ಅದು, ಅದಕ್ಕೋಸ್ಕರ ಇದೇ ನೀರು ಹಾಕ್ಕೊಳ್ತೀನಿ ನೋಡಿ. ಜಾಸ್ತಿ ಗಟ್ಟಿನೇ ಇದೆ, ಇದನ್ನೇ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಬಿಸಿ ಜಾಸ್ತಿ ಇದೆ. ಇದು ಕುದಿಯುವಾಗ ಗಟ್ಟಿ ಆಗುತ್ತೆ. ಇವಾಗ ನೋಡಿ, ಈಗ ತೆಳ್ಳಗಿದೆ, ಮೀಡಿಯಮ್ ಆಗಿ ತೆಳ್ಳಗಿದೆ. ಇದು ಇವಾಗ ಕುದೀತದಲ್ವ, ಆವಾಗ ಗಟ್ಟಿ ಆಗುತ್ತೆ. ಇವಾಗ ಉಪ್ಪು ಉಂಟು ನೋಡಿಕೊಂಡು ಬಾಯಿ ಕ್ಲೋಸ್ ಮಾಡ್ಕೊತೀನಿ. ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಹಾಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆವಾಗ ಇದು ಹಲಸಿನ ಹಣ್ಣು ತೋಳಿಗೆ ಕಡಲೆಕಾಯಿ ಹಾಕ್ಬಿಟ್ಟು ಮಾಡ್ಕೊಳ್ತೀರ, ಆವಾಗ ಹೆಂಗೆ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇದು ಸಮ ಕುದಿದಾದ್ಮೇಲೆ ಗಟ್ಟಿ ಬರುತ್ತೆ. ಆದಮೇಲೆ ತೋರಿಸ್ತೀನಿ ಹೆಂಗಾಗುತ್ತೆ ಮಸಾಲ ಅಂತ.
ಫ್ರೆಂಡ್ಸ್ ನೋಡಿ, ಇವಾಗ ಇದು ರೆಡಿ ಆಗಿದೆ. ನೋಡಿ, ಮಸಾಲೆ ಇವಾಗ ಜಾಸ್ತಿ ತೆಳ್ಳಗಿಲ್ಲ, ಮೀಡಿಯಮ್ ಇಟ್ಕೊಂಡಿದ್ದೀನಿ ನಾನು, ಜಾಸ್ತಿ ಗಟ್ಟಿ ಮಾಡೋಕ್ಕೋಗಲ್ಲ. ನೋಡಿ, ಈ ಥರ ಬಂದಿದೆ. ಇವಾಗ ನೋಡಿ ಹೆಂಗೆ ಬಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಫ್ರೆಂಡ್ಸ್, ನಾನು ಹೋಲುನಷ್ಟೇ ಜಾಸ್ತಿ ನೋಡಿ ಸಣ್ಣ ಸಣ್ಣಕ್ಕೆ ಹಚ್ಚಿದೆ, ಜಾಸ್ತಿ ದಪ್ಪ ಹಚ್ಚೋಕ್ಕೆ ಹೋಗಿಲ್ಲ. ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.